ಇಪ್ಪತ್ತ್ ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಪಾದದ ತ್ರಿಜ್ಯ ಹಾಗೂ ಎತ್ತರ ಒಂದೇ ಆಗಿರುವ ಸಿಲಿಂಡರ್ ಹಾಗೂ ಶಂಕುವಿನಲ್ಲಿ ಸಿಲಿಂಡರಿನ ಘನಫಲ ಮುನ್ನೂರ ಅರವತ್ತು ಸೆಂಟಿಮೀಟರ್ ಕ್ಯೂಬ್ ಆದರೆ ಶಂಕುವಿನ ಘನಫಲ. ಸೊ ಇಲ್ಲಿ ಸಿಲಿಂಡರ್, ಒಂದು ಸಿಲಿಂಡರ್ ಇದೆ ಅಂತೆ. ಸೊ ಅದರಲ್ಲಿ ಏನಾಗ್ತಾ ಇದೆ? ತ್ರಿಜ್ಯ ಮತ್ತು ಎತ್ತರ, ಅದೇ ರೀತಿ ಕೋನ, ಒಂದು ಕೋನ ಇದೆ. ಸೊ ಅದರಲ್ಲಿರುವ ತ್ರಿಜ್ಯ ಮತ್ತು ಎತ್ತರದ ಅಳತೆ ಏನಾಗಿದೆ? ಎರಡರಲ್ಲೂ ಒಂದೇ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅವರು? ಸಿಲಿಂಡರಿನ ಘನಫಲವನ್ನ ಕೊಟ್ಟಿದ್ದಾರೆ. ಎಷ್ಟು? ಮುನ್ನೂರ ಅರವತ್ತು ಸೆಂಟಿಮೀಟರ್ ಕ್ಯೂಬ್. ಹಾಗಾದ್ರೆ ನಾವೇನ್ ಮಾಡ್ಬೇಕು? ಶಂಕುವಿನ ಘನಫಲವನ್ನ ಕಂಡುಹಿಡಿಯಬೇಕು. ಸೊ ನಮಗೇನ್ ಗೊತ್ತಿದೆ ಇಲ್ಲಿ? ಶಂಕುವಿನ ಘನಫಲದ ಸೂತ್ರ ಗೊತ್ತಿದೆ, ಸಿಲಿಂಡರಿನ ಘನಫಲದ ಸೂತ್ರ ಗೊತ್ತಿದೆ. ಸೊ ಬರೆಯೋಣ ಅಲ್ವಾ? ಸೊ ಶಂಕುವಿನ ಸಿಲಿಂಡರಿನ ಘನಫಲ, ಸಿಲಿಂಡರ್ನ ಘನಫಲ, ಸೊ ಘನಫಲ ಬರಬ್ಬರಿ ಏನ್ ಹೇಳತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಅಲ್ವಾ? ಸೊ ಇದನ್ನ ಕೊಟ್ಬಿಟ್ಟಿದ್ದಾರೆ ಅವ್ರು. ಎಷ್ಟು? ಮುನ್ನೂರ ಅರವತ್ತು ಸೆಂಟಿಮೀಟರ್ ಕ್ಯೂಬ್. ಸೊ ಅದೇ ರೀತಿ ಶಂಕುವಿನ ಘನಫಲ, ಶಂಕುವಿನ ಘನಫಲದ ಸೂತ್ರ ಏನ್ ಹೇಳತ್ತೆ? ಶಂಕುವಿನ ಘನಫಲ ಬರಬ್ಬರಿ ಏನಾಗತ್ತೆ? ಒಂದು ಬಾಗಿಲೆ ಮೂರು, one by three pi r square h ಆಗತ್ತೆ. ಸೊ ಇಲ್ಲಿ ನಾವು ಶಂಕುವಿನ ಘನಫಲವನ್ನ ಕಂಡುಹಿಡಿಬೇಕು. ಶಂಕುವಿನ ಘನಫಲ ಏನಾಗಿದೆ? One by three pi r square h ಅಲ್ವಾ? ಸೊ ಬರಬ್ಬರಿ ಒಂದು ಬಾಗಿಲೆ ಮೂರು pi r square h. So ಇದೇನಾಗತ್ತೆ? ಸಿಲಿಂಡರಿನ ಘನಫಲದ ಅಳತೆಯನ್ನ ಸೂಚಿಸುತ್ತೆ. ಸೊ ಇದೇನಾಗುತ್ತೆ? ಮುನ್ನೂರ ಅರವತ್ತು ಸೆಂಟಿಮೀಟರ್ ಕ್ಯೂಬ್ ಇದೆ. ಸೊ ಗುಣಿಸು ಏನಾಯ್ತು? ಮುನ್ನೂರ ಅರವತ್ತು ಸೆಂಟಿಮೀಟರ್ ಕ್ಯೂಬ್. ಸೊ ಇಲ್ಲಿ ಏನಾಯ್ತು? ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು, ಝೀರೋಕ್ಕೆ ಝೀರೋ. ಸೊ ಮೂ three one za three, three one twenty za three sixty ಆಗತ್ತೆ. ಸೊ ಏನಾಗತ್ತೆ ಇದು? ನೂರ ಇಪ್ಪತ್ತು ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಇದು ಏನಾಯ್ತು? ಶಂಕುವಿನ ಘನಫಲ. ಇದೇನಾಯ್ತು? ಶಂಕುವಿನ ಘನಫಲ. ಹಾಗಾದ್ರೆ ಏನಾಯ್ತು? ನೂರ ಇಪ್ಪತ್ತು ಸೆಂಟಿಮೀಟರ್ ಕ್ಯೂಬ್. ಎ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.